ಅದು ಎಲ್ಲಿಗೆ ಹೋಗ್ತೀರ, ಏನು ಕತಿಯ? ಮೊದ್ಲ ನನಗೂ ಈಗ ಕಣ್ಣು ಕಾಣೋದಿಲ್ಲ ಅಂತಂದ್ರೆ ನಿಮ್ದೊಂದು ಕಾಟ. ಅದು ಹೆಂಗಿರುತ್ತೆ ಯಾಕ ತಲೆ ತುಂಬಾ ಏನ್ ಹಾಕೊಂಡ್ಬರ್ತಿದಿ? ನಿನ್ನ ಅದು ಬೋಚಿಕದ ಪುಡಿ ಬರ್ತ ನೋಡು, ಅದನ್ನ ಪುಡಿ ಮಾಡಿ ಚಂದಾಗ ಕೊಬ್ಬರಿನಾಗ ಹಾಕಿ ಹಾಕಿ ಕಾಸಿ ಹಚ್ಕೊಡ್ತೀನಿ. ನಾಳೆ ಮುಂಜಾನೆ ತಲೆ ತೊಳ್ಕೊ ಸ್ವಚ್ಛಗ ಹಚ್ತೀನಿ. ಈಗ ರಾತ್ರಿ ಮಕ್ಕೊಂಡ ಬಂದಾಗ ಮತ್ತ ಉಣ್ಣ ಮುಂದಾಗ ನಮ್ದು ತಲೆ ಕೈ ಇಟ್ಕೊಂಡು ಆಮೇಲೆ ಹೊಟ್ಟೆ ಗಿಟ್ಟೆ ಹೋತಂದ್ರೆ ಕಷ್ಟ ಅದು ಒಂದು. ಯವ್ವಾ, ಎಂತ ತಲೆ ತಿಂಡಿ ಐತಿ ಬೇ, ನನಗಂಕ್ರ ಸಾಕಾಗಿ ಹೋಗೈತಿ, ತುರ್ಸಿ ತುರ್ಸಿ ಸಾಕಾಗೈತಿ. ಯವ್ವ, ಬಿಳೆ ಕೂದಲೂ ಆಗ್ಯಾವ ಬೇ ಯವ್ವ, ಏನಾರು ಹಚ್ಕೋಬೇಕು ನೋಡು ತಲೆಗೆ. ಹಾಂ, ಅದು ಇದು ಬರ್ತ ನೋಡು, ಅದು ಅವ ಈಗ ಜೋಗ್ಯಾರ ಮಾಲ್ ಮಾರಕ್ ಬರ್ತಾನಲ್ಲ, ಜೋಗ್ಯಾರದ ಓಸು ತೊಗೊಂಡು ಸಾಮಾನನ್ನ ಅವನ ಹತ್ರ ಐತೆ ತಲೆ ಕರ್ರ ಅಂತ ಹಚ್ಕೊಳದು, ಅದನ್ನ ಕೊಡು ಅನ್ನೋ ಬಣ್ಣ ಕೊಡ್ತಾನ, ಅದನ್ನ ಹಚ್ಕೋಂತೆ ಅಂತ. ಏನು ಇಷ್ಟು ಲಗುನ ನಿಮಗ ನೆರಿ ಬರ್ತಾವನವ? ಯವ್ವ, ನೀ ಬರೀ ಚಂದ್ರ ಒಂದ ನೋಡ್ಕೊಂಡ್ ಕುಂತ್ ಬಿಡ್ ತಲಿ. ನನ್ ತಲಿನ ತಿಂಡಿ ಅಂದ್ರೆ ತಿಂಡಿ ಐತಿ, ನಂದ್ ಯಾವಾಗ ನೋಡ್ತಿ ತಲಿಯ? ಲೇ, ನೀವು ಇಬ್ರು ಎಲ್ಲ ಅಡ್ಡಾಡಕ್ ತಿರುಗ್ತೀರಿ ನೀವು ಗಣ ಗಣ. ಅಷ್ಟು ಏನ್ ಹೆಂಗ್ ಬರ್ತಾವ ನಿಮ್ ತಲ್ಯಾಗ? ಆ ಮೊದ್ಲ ಅವು ಏನು ಏಳು ಹಾಸಿಗೆ ದಾಟ್ತಾವಂತ ಚಂದಾಗ ಮನಿ ಹಿಡಿದು ಕುಂದ್ರಕ್ಕಾಗಲ್ಲನ? ಗೆಳತಾರ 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 ಅಂತಂದು ಸುತ್ತೀರಿ. ನಿಮ್ಮ ಚಂದಾಗ ಆಗ ಟೈಮ್ಗಾಗಿದ್ರ ನಿಮ್ಗೀಗ ಎರಡೆರಡು ಮೂರು ಮೂರು ಮಕ್ಳು ಇರ್ತಿದ್ವು. ಮಕ್ಕಳಿಲ್ಲ ಸುಳಗಾಡಿಲ್ಲ, ನಿಮ್ಮನ್ನ ಕಟ್ಕೊಂಡು ಇನ್ನ ಸಣ್ಣ ಕೂಸು ಮಾಡ್ದಂಗೆ ನೀವ ಮಾಡ್ತೀರಿ. ನಾನ್ ಏನು ಹೇಳಿದ್ರೆ ನೀನೇನ್ ಹೇಳ್ತೀಯಲ್ ಬೇ? ಇನ್ನೇನು ಹೇಳಿ, ನೀವು ನಿಮ್ಮ ಮಕ್ಕಳ ತಲೆ ನೋಡ್ಬೇಕು. ಯಾವ ಏನು ವಯಸ್ಸು ತುಂಬತ್ಲಿಗೆ ಏನೋ ದೊಡ್ಡರಾಗಿ ಒಂದ್ 2 ವರ್ಷಕ್ಕೆ ಮದುವೆ ಮಾಡಿ ಚಂದಾಗ ಮಕ್ಕಳು ಮರಿ ಮಾಡ್ಕೊಂಡ್ ಬಿಟ್ಟು ಮಾತಿತ್ತಿದ್ರ ಬಂದು ಇಲ್ಲಿ ಕುಂದಿರ್ತೀರಿ. ಇನ್ನೇನು ಮಾಡ್ಬೇಕು ನೋಡ್ರಿ. ಈ ಸರಿ ನೀವಿಬ್ರು ನಿಮ್ಮ ಅತ್ತೆಯರ ಮನೆಗೆ ಹೋರಿ, ಹೋಗಿ ನಿಮ್ಮ ನಿಮ್ಮ ಗಂಡಂದ್ರನ್ ಕರ್ಕೊಂಡು ಬರ್ರಿ. ಇಲ್ಲಾಂದ್ರ ಊರಾಗ ತಲೆ ಎತ್ಕೊಂಡು ತಿರ್ಗಕ್ಕಾಗೋದು ನನಗೆ. 1000 ಪ್ರಶ್ನೆ ಕೇಳ್ತಾರ, ಎಲ್ಲದರ ನಿನ್ನ ಹೆಣ್ಮಕ್ಳು ಗಂಡಂದ್ರು, ಎಲ್ಲದರ ನಿನ್ನ ಹೆಣ್ಮಕ್ಳು ಗಂಡಂದ್ರು ಅಂತಂದು ನನಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗೈತಿ. ಈ ಸರಿ ಏನು ಮಾಡ್ತೀರಾ ಏನು ಬಿಡ್ತೀರಾ, ನಿಮ್ಮ ಗಂಡಂದ್ರ ಇಬ್ಬರನ್ನು ಕರ್ಕೊಂಡು ನಮ್ಮ ಮನೆಗೆ ಬರ್ಬೇಕು, ನಿಮ್ಮ ಮುಂದ್ ವರ್ಷ ಮಕ್ಳು ಆಗ್ಬೇಕು. ಏನು ಅವ್ರಿಗಂಕ್ರು ನಿಮ್ಮ ಗಂಡ ಮಕ್ಳಿಗೆ ಒಟ್ಟ ಇಲ್ಲ ಗಂಡಗ ಮಕ್ಕಳು ಮಾಡ್ಕೋಬೇಕು ಮರಿ ಮಾಡ್ಕೋಬೇಕು ಅನ್ನೋದು. ನೀವು ಅದಿರಿ, ಎಂದು ನಿಮ್ಮ ಬಾಳೆ ಸುದ್ದಾಗುತ್ತೋ, ಎಂದು ನಿಮ್ಮ ಮಕ್ಕಳು ಮರಿ ಅಕ್ಕವು. ನಾನು ಸಾಯತ್ಲಿಗೆ ಅದನ್ನೆಲ್ಲ ನೋಡ್ತೀನ ಇಲ್ಲ ನನಗ ಗೊತ್ತಿಲ್ಲ ಅಡಿ. ಲೇ ಸಾಕೇಳ, ನಾನೊಂದಿಟ್ಟು ತಲೆ ನೋಡ್ಸಂತೀನಿ ಹೇಳ. ನಂದು ತಲಿ ಕೆರ್ತ ಅಂದ್ರ ಕೆರ್ತ. ಏ ಹೋಗ್ಲೆ, ನಾನು ಮೊದ್ಲು ನೋಡ್ಸ್ಕೊತೀನಿಲ್ಲ, ನಾನು ನೋಡ್ಸ್ಕೊಂತೀನಿ ಸಕನಿ. ಯವ್ವ ನೋಡಲ್ಲಿ.
ಅಕ್ಕರ.
ಓಹೋ ಹೋ ಹೋ, ಬೀಗ್ರ. ಬರ್ರಿ ಬರ್ರಿ. ಏನು ಎಲ್ಲಿ ಹೊಂಟಿತ್ತು ಪ್ರಯಾಣ?
ಎಲ್ಗೂ ಇಲ್ರಿ, ನಮ್ಮ ತಂಗಿನ ಬಿಟ್ಟು ಹೋಗೋಣ ಅಂತ ಬಂದೆ. ಅದಾರನ್ರಿ ಮಾವರ? ಮಾವರ, ಮಾವರ.
ಅಣ್ಣ ಮನ್ಯಾಗಿಲ್ಲ. ಆತ ಈಕಿ ಹೋದಾಗಿದ್ದನ್ನು ಹೇಳ್ದ ಕೇಳ್ದ, ಚಂದಗ ಮನೆಗೆ ಬಂದಿಲ್ಲ. ಕರಿಯಕ್ ಬಂದ್ರೆ ಸೊಕ್ಕ ಮಾಡಿ ಹಂಗ ಕಳ್ಸ್ಯಾಳ ಗಂಡನ್ನ. ಏನ್ ನಮಗೇನ್ ಮರ್ಯಾದಿಲ್ಲನ? ಏನ್ ನಮ್ಮ ಅಣ್ಣಂಗ್ ಮರ್ಯಾದಿಲ್ಲ? ಈಗ ಯಾವ ಮುಖ ಇಟ್ಕೊಂಡ್ ಕರ್ಕೊಂಬಂದಿ ನಿನ್ ತಂಗಿ ನೀನು? ಆ
ನೋಡ್ರಿ ಅಕ್ಕರ, ಹಂಗ ಅನ್ಬ್ಯಾಡ್ರಿ. ಆಕಿ ನಿಮ್ಮಂಗ ಒಂದು ಹೆಣ್ಮಗಳು, ಆಕಿಗೂ ಗಂಡನ ಜೊತೆ ಬಾಳೆ ಮಾಡ್ಬೇಕು, ಚಂದಾಗಿ ಇರ್ಬೇಕಂತ ಆಸೆ ಇರುತ್ತಲ್ಲ ಆಸೆ. ಇನ್ನ ಸಣ್ಣ ವಯಸ್ಸು, ಹಂಗ ಅನ್ಬ್ಯಾಡ್ರಿ.
ಏನ ಅಚಾತುರ್ಯ ನಡೆದು ಹೋಗೈತಿ, ಹೊಟ್ಯಾಗ ಹಾಕ್ಕೊಂಡು ಮನಿ ಒಳಗೆ ಕರ್ಕರಿ.
ಅತ್ತಿಯರ, ಇದೊಂದ್ಸರಿ ನಾನು ತಪ್ಪು ಮಾಡೀನ್ರಿ. ಹೋಗ್ಬಾರ್ದಾಗಿತ್ತು ನನ್ನ ಗಂಡ ಮನೆಗಿಂದ ಹೇಳ್ದ ಕೇಳ್ದ ತಪ್ಪಾಗೈತ್ರಿ. ಆಮೇಲೆ ನನ್ನ ಗಂಡಗು ನಾ ಬಾಯಿ ಬಂದಂಗ ಮಾತಾಡಿ ಕಳ್ಸೀನಿ, ಅದು ನಂದ ತಪ್ಪ್ರಿ. ಅತ್ತಿಯರ, ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ ಅತ್ತಿಯರ. ಹೆಂಗ್ ಕ್ಷಮಿಸ್ಬೇಕು ನಿನ್ನ? ಆ ಹೆಂಗ್ ಕ್ಷಮಿಸ್ಬೇಕ? ಏಟ್ರ ಖಬರ್ ಇತ್ತ ನಿನಗ? ಹೇಳ್ದ ಕೇಳ್ದ ಹೋದಿಲ್ಲ, ಏನವ ಏನವ ನಿನಗ ಇಲ್ಲಿ ತೊಂದ್ರೆಗಿತ್ತು ಹಂಗ ಓಡೋದೆಲ್ಲ ಹೇಳ್ದ ಕೇಳ್ದ? ಆ
ತಂಗ್ಯಮ್ಮರ, ದಯಮಾಡಿ ನಾನು ನಿಮ್ಗೆ ಕೈ ಮುಗಿದು ಕೇಳ್ತೀನಿ, ಹಳೇದನ್ನ ಮರ್ತು ಬಿಡ್ರಿ. ಎಲ್ಲಾರ ಮನ್ಯಾಗ ಇದ್ದಿದ್ದ ಸಣ್ಣ ಪುಟ್ಟ ಅತ್ತಿ ಸೊಸಿ ನಾದ್ನೇರ್ ಒಮ್ಮೆ ಜಗಳ ಜೂಟಿ ಮತ್ತ ಒಂದಾಗದು ಅವೆಲ್ಲ ಇರ್ತಾವ್ರಿ. ನೀವು ಹಂಗಂತ ಹೇಳಿ ನನ್ನ ತಂಗಿಗೆ ಅನ್ಯಾಯ ಮಾಡಬೇಡ್ರಿ. ಬೇಕಾರ ನಿಮ್ಗೆ ನಾನು ಬೇಕಾದ್ರೆ ಕಾಲಿಗೆ ಬಿದ್ದು ತಪ್ಪತ್ತಂತ ಕೇಳ್ತೀನಿ. ಏನು ಮಾಡ್ತೀರಿ, ನಂದು ಪರಿಸ್ಥಿತಿ ನೋಡ್ರಿ, ನಂದು ಮಿಸಿನ ಕೈ ಸಿಕ್ಕಿ ಕೈ ಹೋಗಿ ಹೆಂಗೆಂಗ ಆಗೋಗೈತ್ರಿ ನನ್ನ ಜೀವನ.
ನಮಗ ಬ್ಯಾಡಪ್ಪ ನಿಮ್ ತಂಗಿ, ನೀ ಕರ್ಕೊಂಡು ಹೋಗು. ಯಾಕಂದ್ರ ನಾವು ಮಾನ ಮರ್ಯಾದೆ ಇದ್ದಾರ, ನಾವು ಮರ್ಯಾದಸ್ತರು. ನಾವು ನಾಲ್ಕು ಮಂದಿಗೆ ಊರಾಗ ನ್ಯಾಯ ಹೇಳ್ತೀವಿ. ನಮ್ಮ ಮನ್ಯಾಗನ ಹಿಂಗ್ ಸೊಸಿ ಓಡಾಗ್ಯಾಳ ಅಂದ್ರ ನಮ್ಮ ಮಾನೇನು ಮರ್ಯಾದೇನು ಅದೆಲ್ಲ ಬಿಡು ಹೋಗ್ಲಿ. ಎಲ್ಲ ಮರ್ತು ಚಂದಾಗ ನಾವು ಕರ್ಯಾಕ್ ಬಂದ್ರ ಎಷ್ಟು ತಿರ್ಸಷ್ಟಿ ಮಾಡಿಲ್ಲ ನಿನ್ ತಂಗಿ. ಯಾಕ ಮರ್ತಿ ನೀನ್ ಅದನ್ನ? ಆ
ಅಮ್ಮರ ಹಂಗ ಅನ್ಬ್ಯಾಡ್ರಿ, ನಿಮಗೂ ಎರಡು ಹೆಣ್ಮಕ್ಳು ಅದಾವ, ಅವ್ರ ಕಷ್ಟ ನಿಮಗೂ ಗೊತ್ತಿರುತ್ತಲ್ರಿ, ಹಂಗೆ ಮಾಡ್ಬೇಡ್ರಿ ತೀರ.
ಅತ್ತೇರ, ಇದೊಂದ್ಸರಿ ಕ್ಷಮಿಸ್ಬಿಡ್ರಿ ಅತ್ತೀರ. ಅತ್ತೀರ, ನಿಮ್ಮ ಕೈ ಮುಗಿತೀನಿ. ಅಂದಂಗ ನಾನು ಒಂದ್ ವಿಷಯ ನಿಮ್ಗೆ ಹೇಳ್ಬೇಕಿತ್ರಿ ಅತ್ತೀರ. ನೀವು ಆ ವಿಷಯ ಕೇಳಿದ್ರ ನನ್ನನ್ನು ಹೋಗಂತಾನೆ ಹೇಳಲ್ರಿ. ನಾನು ನಮ್ಮ ಅವ್ಗೂ ಹೇಳಿಲ್ಲ, ನಮ್ಮ ಅತ್ತಿಗೆಮರ್ಗೂ ಹೇಳಿಲ್ಲ, ನನ್ನ ಗಂಡಗ ನಿಮ್ಗ ಹೇಳ್ಬೇಕಂತ ಇಲ್ಲಿವರೆಗೂ ಓಡಾಡ್ಕೊಂಡು ಬಂದೀನ್ರಿ. ಅತ್ತೀರ, ಬ್ಯಾಡ ಅನ್ಬೇಡ್ರಿ ಅತ್ತೀರ. ನೀನ್ ಏನ್ ಹೇಳಿದ್ರು ಅಷ್ಟ, ನೀನೇನ್ ಬೇಡ್ಕೊಂಡ್ರು ಅಷ್ಟ, ನಮಗಂತೂ ನೀ ಬ್ಯಾಡ ಬ್ಯಾಡ, ಮುಗೀತು ಅಷ್ಟ. ಬಂದಾರಿಗೆ ಸುಂಕಿಲ್ಲ ಅಂತಂದು ಹೋಗ್ಬಿಡಪ್ಪ ನಿಮ್ ತಂಗಿ ಕರ್ಕೊಂಡು. ಯಾಕಂದ್ರ ನಾವು ನಮ್ಮ ಅಣ್ಣಗ ಇನ್ನೊಂದ್ ಹುಡುಗಿ ನೋಡಿವಿ, ರಾಜವಂಶಸ್ಥರದು ಗೊತ್ತನ? ಹೆಂಗದ ಗೊತ್ತನ? ವಾಡೆ, ನೀವು ವಾಡೆ ನೋಡಿದಂದ್ರ ತಲೆ ತಿರುಗುತ್ತಿದಿ ಅಂತ ಮನೆಯಿಂದ ಹೆಣ್ಣು ತರಕತ್ತೀವಿ ನಾವು. ಹೋಗ್ ಹೋಗು, ಕರ್ಕೊಂಡು ಹೋಗು. ಬಂದಾರಿಗೆ ಸುಂಕಿಲ್ಲ ಅಂತಂದ ನಿಮ್ ತಂಗಿ ಕರ್ಕೊಂಡು ಹೊಂಡಿನ್ನ. ಹಂಗನ್ಬೇಡ, ಹಂಗನ್ಬೇಡ ಶಶಿ. ಯಾಕಲೇ? ಆ ಯಾಕ ಹೆಸರಿಡ್ ಕರಿತಿಯಲ್ಲ ಚಿಗವರ ಅಂತ ಹೇಳ? ಯಾಕ ತಿಂದಿದ್ ಕೊಬ್ಬ ಜಾಸ್ತಿ ಆಗೈತನ? ಇದ್ದಲ್ಲ ನಿಮ್ಮ ಅವನ ಮನ್ಯಾಗ ಇಡ್ಸು ನನ್ನ. ಆ ತಪ್ಪಾದ್ರಿ ಅತ್ತೀರ. ಚಿಗವರ, ನಿಮ್ ಕಾಲಿಗೆ ಬೇಕಾದ್ರೂ ಬೀಳ್ತೀನ್ರಿ, ಹಂಗ್ ಮಾಡ್ಬೇಡ್ರಿ, ನನ್ನ ಜೀವನ ಹಾಳು ಮಾಡ್ಬೇಡ್ರಿ, ನಿಮ್ಮ ಕಾಲು ಮುಗಿತೀನ್ರಿ. ಏ ಏನು ಬೇಡ ನಮಗ, ಹೊಂಡ ಹೊಂಡಿನ್ನ. ಅತ್ತೀರ, ಇದು ಒಮ್ಮೆ ರೀ, ಇದು ಒಮ್ಮೆ ನನ್ನನ್ನು ಕ್ಷಮಿಸ್ರಿ. ಇನ್ನೊಂದ್ಸರಿ ನಾ ಹಿಂಗೇನ್ರ ಮಾಡಿದ್ನಂದ್ರ ನೀವು ನನಗೆ ಬೇಕಾರ ನಡ್ ರೋಡ್ನಾಗ ನಿಂದ್ರಿಸಿ ನೀವ ಚಿಮ್ಣಿ ಸುರಿದ್ ಬೆಂಕಿ ಹಚ್ಬಿಡುವಂತ್ರಿ ಅಂತ. ನಾ ಇನ್ನು ಊರಿಗೂ ಹೋಗಲ್ಲ, ನಾನಂತೂ ಕರಿನ ಹೋಗಲ್ಲ. ಅತ್ತೀರ, ಹಂಗೆ ಮಾಡಬೇಡ್ರಿ, ನನಗೆ ಅನ್ಯಾಯ ಮಾಡಬೇಡ್ರಿ ಅತ್ತೀರ. ಕೂಸು ಐತ್ರಿ, ಪಾಪದ ಅನಾಥ ಆಗತ್ರಿ. ಅದಲ್ದ ನನಗೂ ಈಗ ಎರಡ್ರಾಗ ಐತ್ರಿ. ನಾನು ನೀರು ಎಣಿಸ್ಕೊಂಡಾಗ್ಲೆ 2 ತಿಂಗಳು ತಮ್ಮಿ ಮೂರಾಗ ಐತ್ರಿ ನಂಗೆ. ಅತ್ತೀರ, ಮೋಸ ಮಾಡ್ಬೇಡ್ರಿ ಅತ್ತೀರ. ಏನ ಹೊಟ್ಟೆಲದಿಯಾ? ಕರೆ ಹೇಳಕತ್ತೀಯ, ನಮ್ಮ ಮನ್ಯಾಗ ಬರಕ್ ಸುಳ್ಳು ಹೇಳಕತ್ತೀಯ?
ಆಕೆ ಯಾಕ್ರಿ ಸುಳ್ಳು ಹೇಳ್ತಾಳ? ಹೆಣ್ಮಕ್ಳು ಏನ್ರಿ ಇಂಥ ವಿಷಯದಾಗ ಸುಳ್ಳು ಹೇಳ್ತಾರನ್ರಿ ಅಕ್ಕರ? ನೀವ ಹೇಳ್ರಿ. ಕರೆನ ಹೊಟ್ಟಿಲ್ಲದಲ್ರಿ, ನಮಗೂ ಯಾರಿಗೂ ಹೇಳಿಲ್ಲ ನೋಡ್ರಿ. ಈಗ ನಿಮ್ಮ ಮುಂದೆ ಹೇಳಕತ್ತಾಳ, ಖುಷಿ ಖುಷಿಯಿಂದ ಬಂದಾಳ್ರಿ ನಿಮ್ಮ ಮನೆಗೆ. ಆಕೆ ಅಪ್ಪಿ ತಪ್ಪಿ ಗಂಡೇನ್ರ ಹಡದ್ಲಂದ್ರ ನಿಮ್ಮ ಮನೆಗೆ ಬರೀ ಹೆಣ್ಮಕ್ಳು ಅದಾರ, ನಿಮ್ಮ ಹೆಣ್ಮಕ್ಳಿಗೂ ಮಕ್ಕಳಿಲ್ಲ, ನಿಮ್ಮ ವಂಶರ ಹೆಂಗ್ರಿ ಮುಂದುವರಿಯೋದು? ಹೌದಿಲ್ರಿ? ಬ್ಯಾಡ್ರಿ, ಹಂಗ್ ಮಾಡ್ಬೇಡ್ರಿ ಅಮ್ಮರ. ಒಳ ಕರ್ಕರಿ, ಮಹಾಲಕ್ಷ್ಮಿ ಮೂರು ಸಂಜೆಲಿ ಬಂದಾಳ, ಹಂಗ್ ಮಾಡ್ಬೇಡ್ರಿ.
ಯವ್ವ ಕರ್ಕೊಂಬಿಡ್ಬೇ, ಆ ಕೂಸ್ನ ಸಂಭಾಳಿಸದ ನಮ್ಗೆ ಆಗವಲ್ದು. ಹಾಳಾಗೋಗ್ಲಿ, ಆ ಕೂಸ್ನು ಸಂಭಾಳಿಸ್ಕೊಂಡು ಹೆಂಗ ಇರ್ತಾಳ. ಕರ್ಕ ಕರ್ಕ. ನೋಡಪ್ಪ, ನಾನು ಇಬ್ರು ಹೆಣ್ಮಕ್ಳು ತಾಯಿ ಅದೀನಿ, ನನಗೇನು ತೊಂದ್ರೆ ಇಲ್ಲ, ನಾನು ಕರ್ಕೊಂತೀನಿ ಒಳಗ. ನನ್ನ ಮಗನ ಒಂದು ಮಾತು ಕೇಳು, ಅವ ಹ್ಞೂ ಅಂದಂದ್ರ ಇಡು ಮನ್ಯಾಗ, ನಾವೇನು ಬ್ಯಾಡ ಅನ್ನೋದಿಲ್ಲ. ಆದ್ರ ಇದ ಆಕಿಗೆ ಕೊನೆದ್ ನೋಡು ಅವಕಾಶ. ಮತ್ತ ಆಕಿ ಇನ್ನೊಮ್ಮೆ ಏನ್ರ ಹಿಂಗ್ ಮನಿ ಬಿಟ್ಟು ಹೋದ್ಲಂದ್ರ ಮತ್ ನೀನ್ ಇಲ್ಲಿ ಕರ್ಕೊಂಬರ ಯೋಚನೆ ಮಾಡ್ಬೇಡ. ಅಲ್ಲ, ಮನಿಗೆ ನನ್ನ ಮಗ ಎಲ್ಲ ಹಾವಸ್ತನ ಬಿಟ್ಟು ಕರೆಯಾಕ ಬಂದ್ರ ಚಂಡಾಳ ಗೊಂಬಿ ಮಾಡ್ಯಾಳ ನನ್ನ ಮಗನ. ಆ ಚಂಡಾಳ ಗೊಂಬಿ ಮಾಡ್ಯಾಳ, ಬರ್ದಲ್ ಹೋಗು ಅಂತ ಹೇಳ್ಕಶಾಳ. ಮತ್ತೀಕಿ ಮತ್ತಿಕ್ಕಿದಲ್ಲ ಈಕಿದ ಮುಕ್ಕಳನ್ ಜಕ್ ಮತ್ತ. ಆ ಈಗ ಹೆಂಗ್ ಬಂದಾಳ ಈಗ? ಆ ಮತ್ತ ಬೇಕಲ್ಲ, ನಾಳೆ ಹುಟ್ಟ ಕೂಸಿಗೆ ನಾಳೆ ಅಪ್ಪ ಯಾರು ಅಂತ ಕೇಳಿದ್ರೆ ಮತ್ತೆ ಊರಾಗ ಸಗಣಿ ಇಡ್ತಾರಲ್ಲ, ಅದಕ್ಕೆ ಬಂದಾಳ. ನನಗೂ ಗೊತ್ತೈತಿ. ಏನ ನಾನು ನಿನ್ನ ಮುಖ ನೋಡಿ ಅಥವಾ ಆಕಿ ಮುಖ ನೋಡಿ ನಾನು ಬಿಟ್ಕೊಳಕ್ ಹತ್ತಿಲ್ಲ ಒಳಗ. ನಾ ಬಿಟ್ಕೊಳಕ್ ಹತ್ತಿರೋದನ್ನ ನನ್ನ ಮೊಮ್ಮಗ ಆಕಿ ಹೊಟ್ಟೆಗೈತಂತಂದು. ಅದು ನನ್ನ ಮಗ ಹ್ಞೂ ಅಂದ್ರ ಒಳಗ್ ಬಿಟ್ಕೊಳರು, ಇಲ್ಲ ಹಿಂಗ ನಡ್ರಿ. ವಸ್ತಿ ಬಸ್ಸಿನ 8ಕ್ಕೈತಿ, ಹೊಂಡ್ರಿನ್ನ. ಅಲ್ವೇ ಅವ್ವ, ಅಣ್ಣನ್ ಕೇಳಕ ಅಣ್ಣ ಎಲ್ಲದನ ಮನ್ಯಾಗ? ಆತ ಗೊತ್ತತ್ತಲ್ಲ, ಕೆಲ್ಸದ ಮ್ಯಾಗ ಆ ಫ್ಯಾಕ್ಟ್ರಿ ಕೆಲಸ ಈ ಫ್ಯಾಕ್ಟ್ರಿ ಕೆಲಸ ಅಂತ ಹೋದಾತ ಏಟಕ್ ಬರ್ತಾನೇನ? ಅಲ್ಲಿವರೆಗೂ ಎಲ್ಲಿರ್ತಾರ ಇವರು? ಅಪ್ಪಿ ತಪ್ಪಿ ನೀನೇನ್ರ ಒಳಗ್ ಕರ್ಕಂಡಿ ಅಣ್ಣ ಬಂದಂದ್ರ ರುದ್ರಾವತಾರನ ತಾಳ್ತಾನ. ನಮಗೆದಕ್ ಬೇಕವ, ನಾವಂತೂ ಯಾರ್ದಾಗನ ಇಲ್ಲ. ಹಾ ಯವ್ವ, ನಾನು ಕೊಬ್ಬರಿ ಬಿಸಿ ಮಾಡ್ಕೊಂಡ್ ಬರ್ತೀನಿ. ಅದೇನೋ ಬೋಚಕ ಪುಡಿ ಹಾಕ್ತೀನಿ ಅಂದಲ್ಲ, ಹಾಕಿ ನನ್ನ ತಲೆಗೆ ಹಚ್ಚು, ಮುಂಜಾನೆ ಹರ್ಕೊಂತೀನಿ. ನೋಡವ, ನಾವಂತ್ರು ಈಗೆಲ್ಲ ಹೊಂದಿಕೆಲ್ ಕೆಲಸ ಮಾಡೀವಿ. ಹಿತ್ತಲ್ದಾಗ ಒಂದ್ ಈಸ್ ಮುಸುರದವು, ಬೇಕಾದ್ರೆ ಹೋಗಿ ತಿಕ್ತಿರ, ನಿನಗ ಬ್ಯಾಸರ ಬರ್ದಂತ ಹೇಳಿ. ಬೇಕಾದ್ರೆ ನಿಮ್ಮ ಅಣ್ಣ ಒಂದಿಸಲಿ, ಅಯ್ಯಯ್ಯ ನಿಮ್ಮ ಅಣ್ಣಗ ಒಂದ್ ಕೈ ಇಲ್ಲಲ್ಲ. ನಮಗೂ ವಿಷಯ ಗೊತ್ತಾತು ಪಾಪ. ಇರುವಲ್ದಕ್ಕ ಆತ ಒಂದ ಕೈಲಿ ಕಟ್ಟಿಗೆ ಹೊಡಿತಾನಂದ್ರ ಹಿಂದ ಹಿತ್ತಲ್ದ ಕಟ್ಟಿಗೆನೂ ಅದಾವು, ಹೊಡಿಲಿ, ನಿಮಗ್ ಬ್ಯಾಸರ ಬರ್ದಂತ ಹೇಳಿ. ಆ ಬ್ಯಾಡ ತಡಿಲೆ, ಅವ ಬಂದಂದ್ರ ಮೊದ್ಲ ಏನ್ ಅಂತಂದು ದೇವದಾಸಗೇನ ಮತ್ತ ಇದು ಮಾಡ್ತಾನ. ಸುಮ್ನಿರ್ಲೆ ಚಂದ್ರಿ, ಸುಮ್ ಕುಂದ್ರು. ನೋಡಪ್ಪ, ಅದ್ ಹಂಗ ಮಳ್ಳು, ಅದಕ್ಕ ತಿಳಿಯುದಿಲ್ಲ ತಮ್ಮ. ಅಲ್ಲಿ ಕಟ್ಟಿ ಮ್ಯಾಗ ಕುಂದ್ರಿ, ನನ್ನ ಮಗ ಬಂದ ಒಳಗ್ ಕರ್ಕಂಡ್ರ ಹೋರಿ, ಇಲ್ಲ ನಿಮ್ಮಿಷ್ಟ. ಆ ನಡಿ, ನಿಂಗೆ ಹಸ್ತೀನಿ ತಲೆ ಒಳಗ. ಅತ್ತೀರ, ಇದ್ರಾಗ ಬುತ್ತಿ ಕಟ್ ಕಳ್ಸಲ್ರಿ ನಮ್ಮವ್ವ, ಸಂಜೆ ಮುಂದೆ ಏನು ಮಾಡಕ್ ಹೋಗ್ಬೇಡ್ರಿ, ಇದನ್ ತಗೋರಿ.
ನಿಮ್ಮ ಅವನ?
ಅಲ್ರಿ, ನನ್ನ ಹೆಂಡತಿ ಲಕ್ಷ್ಮಿ ಮಾಡ್ಕಟ್ಟಾಳ್ರಿ. ನಮ್ಮವ್ವ ಏನೂ ಮಾಡಿಲ್ಲ. ಆಕಿ ಮುಚ್ಕೊಳಕ ಅವ್ರ ಅವ್ರ ಅವ್ವನ ಹುಡುಕ ಅದಕ್ಕೆ ಹಂಗೆ ಹೇಳಕತ್ತಾಳ. ಈಗ ನನ್ನ ತಂಗಿಗೆ ಕರೆನ ಬುದ್ಧಿ ಬಂದೈತ್ರಿ ಅಮ್ಮರ. ಅವ್ರ ಅತ್ತಿಗೆ ಮರಿಗೆ ಕೊಟ್ಟಿದ್ದ ಕಷ್ಟ, ನಾನೂ ಕಷ್ಟ ಕೊಟ್ಟೀನಿ ನನ್ನ ಹೆಂಡತಿಗೆ, ಇಲ್ಲ ಅಂತ ಹೇಳಲ್ಲ. ಅದು ಎಲ್ಲ ಆಕಿಗೆ ಈಗ ನೀವು ಚಂದಾಗ ಹಳೇದೆಲ್ಲ ನೆನ್ಪು ಮಾಡ್ಸಿರಿ, ಹುಟ್ಟಿ ಬೆಳೆದಿದ್ದು ಕೂಡ. ಆಕಿ ಅವಾಗ ನಂಗೆ ಮೊದ್ಲು ನಂಗೆ ಇಲ್ರಿ, ಬದ್ಲಾಗ್ಯಾಳ. ಒಂದು ಅವಕಾಶ ದಯವಿಟ್ಟು ಕೊಡ್ರಿ, ಒಳಗೆ ಕರ್ಕರಿ. ಮೂರು ಸಂಜೆಲೆ ನಿಮ್ಮ ಮನೆ ಸುಸಿ, ನಿಮ್ಮ ಮನೆ ಮಹಾಲಕ್ಷ್ಮಿನ ದಯಮಾಡಿ ಹಂಗೆ ನಿಂದ್ರಿಸ್ಬೇಡ್ರಿ ಬಾಗಲ್ದಾಗ. ನನ್ನ ಹೆಂಡತಿ ಕೊಟ್ಟಾಳ್ರಿ, ಧೈರ್ಯವಾಗಿ ತಿನ್ಬೋದು. ನನ್ನ ಹೆಂಡತಿಗಂತ ಕೆಟ್ಟ ಬುದ್ಧಿಲ್ಲ ತೋರಿ.
ನಿನ್ ಹೆಂಡತಿ ಕೊಟ್ಟಾಳಲ್ಲ ಅಂತ ಇಸ್ಕೋತೀನಪ್ಪ, ಇಲ್ಲಾಂದ್ರೆ ನಾನೇನ್ ಇಸ್ಕೋತಿದ್ದಿಲ್ಲ. ಹಂಗಂತ ಹೇಳಿ ನಿನ್ ಹೆಂಡತಿನ ಒಳಗ್ ಬಿಟ್ಕೋತೀನಿ ಅನ್ಬೇಡ. ಸುಮ್ನ ತಿನ್ನ ಬದುಕ್ನ ಹಂಗ ಕೆಡಿಸ್ಬಾರ್ದು, ಅದಕ್ಕ ಇಸ್ಕೊಳಕತ್ತೀನಿ. ಆದ್ರ ನಿನ್ ತಂಗಿ ನನ್ನ ಮಗ ಬಂದ ಮ್ಯಾಗ ಅವ ಕರ್ಕೋಬೇಯವ್ವ ಅಂದ ಮ್ಯಾಗ ನಾ ಒಳಗ್ ಬರ್ಬೇಕು. ನಾನೀಗ ಹೇಳಕತ್ತೀನಲ್ಲ, ಇನ್ನೊಮ್ಮೆ ಇದು ಮತ್ತೆ ಆಗ್ಬಾರ್ದು. ಇದು ಮತ್ತೆ ಮರುಕರಳಿಸ್ತು ನಾನು ಮತ್ತೆ ಮನುಷ್ಯಲಾಗಿರೋದಿಲ್ಲ, ಮಾನೆಲ್ಲ ಮರ್ಯಾದೆಲ್ಲ. ಏಟ್ ರೈತ ನಿನ್ ತಂಗಿ ಕಬರ್? ಆ ನಮ್ಮ ಜಮೀನ್ದಾರ ನಾವು, 10 ಊರಿಗೆ ಜಮೀನ್ದಾರ ಅದೀವಿ ನಾವು. ನಮ್ಗನ ಬಾಯಾಗ ಮಣ್ಣು ಹಾಕ್ಬೇಕಂತ ಹೊಂಟಾಳ ನಿಮ್ ತಂಗಿ, ಮತ್ತ ಸುಮ್ನಿರ್ತಾನ ನನ್ನ ಮಗ? ಆ ಅಲ್ಲಿವರೆಗೂ ಬಿಟ್ಟು ಎಲ್ಲ ಬಿಟ್ಟು ಕರೆಯಕ್ ಬಂದ್ರ ಮತ್ತ ಹೆಂಗ್ ಮಾಡಿದ್ಲ? ಅದಕ್ಕ ಅವ ಬರ್ಲಿ. ಏ ಈಕಿನ ಶಶವ ಇಸ್ಕೋ, ಅದನ್ನ ಇಸ್ಕೊಂಡು ಒಳಗಿಡು. ಚಂದಗ ಎದ್ರ ತಂದಾರ ನೋಡು, ಬಿಚ್ಚಿ ಆರಿಡು. ಮತ್ತಲ್ಲೇ ಮುಗ್ಸ್ವಾಸ್ನ್ಯಾಗ ರಾತ್ರಿ ತಿನ್ಲಕ್ ಬರ್ಲಾರ್ದಂಗಾಗಿತ್ತು. ಅದ್ರಾಗ ಏನದವು ಆ ಚೀಲದಾಗ? ಅತ್ತೀರ, ಅದ್ರೊಳಗ ಚಕ್ಲಿ, ಆಮೇಲೆ ಕರ್ಚಿಕಾಯಿ, ಮತ್ತು ಒಂದಿವ್ಸ ಚುಮ್ಮಾರಿ, ಒಂದಿವ್ಸ ಅವಲಕ್ಕಿ, ಕರ್ದ ಅವಲಕ್ಕಿ, ಆಮೇಲೆ ಒಂದ್ ಬೆಳ್ಳುಳ್ಳಿ ಚುಮ್ಮಾರಿ ಮಾಡಾಳಂತ್ರಿ ನಮ್ಮ ಅತ್ತೆ ಮೌನ್ ಕೊಟ್ಟಾಳ. ಆಮೇಲೆ ನಮ್ಮ ಈಕಿ ಕವಿತಾವ ದುಂಡ್ ಮಲ್ಗಿ ಕಟ್ತಾಳ್ರಿ, ಅವು ಮೊಗ್ಗಿದ್ದಾಗ ತಗೊಂಬಂದೀನಿ, ನಾ ಇಟ್ಕೊಂಡಿನಲ್ರಿ, ಇದ್ರಕಿ ಗುತ್ತ ಕಟ್ಟ್ಯಾರ ಅವ್ರು ಇಬ್ರು. ಚಿಗವರಿಗೆ ಅಂತ ತಂದಿದ್ದೆ, ಬಾಡ್ತವ ಏನ ಏನು ಮಾಡುದಿಲ್ಲ. ತಾಯಿಲೆ ಕೊಡು ಚೀಲ, ಎರಡು ಚೀಲ ಕೊಡು, ಒಳಗೆ ಹೋಗಿರ್ತಾಳ ಶೇಷವ. ನಿನ್ನ ಗಂಡ ಬಂದ್ಮ್ಯಾಗ ಒಳಗೆ ಬಾ ತಂಗಿ. ನೋಡಪ್ಪ ತಮ್ಮ, ಇಲ್ಲೇ ಇರು, ನೀನು ಹೋಗಂಗಿಲ್ಲ.
ಅಲ್ರಿ ಅಕ್ಕರ, ಹಂಗೆ ಮಾಡಬೇಡ್ರಿ. ನಾನು ಎತ್ತು ಎಮ್ಮಿ ಹಾಲು ಕರೆವು ಮೇವಿಂಡದು ನಾನು ಒಬ್ಬತ್ನ ಒಂದಕ್ಕ ಇಟ್ಕೊಂಡನ ಕೆಲಸ ಮಾಡತ್ತೀರಿ. ನಂಗೆ ಅಪ್ಪಣೆ ಕೊಟ್ಟರೆ ನಾ ಹೊರಡ್ತೀನಿ, ನಿಮ್ಮ ಕಾಲಿಗೆ ಬೀಳ್ತೀನಿ. ಹಂಗೆ ಅನ್ಬೇಡ್ರಿ, ಹಂಗೆ ಅನ್ಬೇಡ್ರಿ. ಮಾವರು ಒಪ್ಕೊಂಡ ಒಪ್ಕೊಂತಾರ, ನನಗೆ ಅನುಮತಿ ಕೊಡ್ರಿ, ನಾ ಹೋಗಿ ಬರ್ತೀನಿ. ನಾನು ಹೋಗುವ, ಒಳಗೆ ಹೋಗ್ತಂಗಿನಿ.